ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಈ ಸಂಸದರು ಗೆಲ್ಲೇಬೇಕು, ಮತದಾರರು ಗೆಲ್ಲಿಸಲೇಬೇಕಾದಂತಹ ಸಂಸದರು ಇವರು. ಪಕ್ಷಾತೀತವಾಗಿ ಹೇಳಿ ಇವರು ಗೆಲ್ಲಲೇಬೇಕಾದಂತಹ ಸಂಸದ, ಈ ಒಂದು ಎಲೆಕ್ಷನ್ ಅಲ್ಲಿ ಮತ್ತೆ ಆಯ್ಕೆ ಆಗಲೇಬೇಕಾದಂತಹ ಎಂಪಿ ಇವರು. ಇನ್ನು ಕರ್ನಾಟಕದಲ್ಲಿ ಗೆಲ್ಲಲೇಬೇಕಾದಂತಹ ನಂಬರ್ ಟು ಸಂಸದ ಯಾರಪ್ಪ ಅಂದ್ರೆ ಪ್ರತಾಪ್ ಸಿಂಹ ಅವರು. ಮೊದಲ ಸ್ಥಾನದಲ್ಲಿ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಯಾಕಂದ್ರೆ ಅವರ ಅಭಿವೃದ್ಧಿಯ ಕೆಲಸಗಳು ಆ ರೀತಿಯಾಗಿದೆ. ಇನ್ನು ಮೈಸೂರು ಕೊಡಗು ಲೋಕಸಭೆಯ ಕ್ಷೇತ್ರ ಸಂಸದರಾಗಿರುವಂತದ್ದು ಪ್ರತಾಪ್ ಸಿಂಹ ಅವರು. ಸಾಂಸ್ಕೃತಿಕ ನಗರಿಗೆ ಹರಿದು ಬರ್ತಾ ಇದೆ ಸಾಕಷ್ಟು ಅಭಿವೃದ್ಧಿಯ ಕಾರ್ಯ. ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ಕನಸನ್ನ ನನಸು ಮಾಡಿದಂತಹ ನಾಯಕ ಇವರು. ರಾಜ್ಯಕ್ಕೆ ಮೊದಲ ವಂದೇ ಭಾರತ ರೈಲು ತಂದಿರುವಂತದ್ದು ಸಂಸದ ಪ್ರತಾಪ್ ಸಿಂಹ ಅವರು. ಇದೀಗ ಮೈಸೂರು ಬೆಂಗಳೂರು ನಡುವೆ ನಾಲ್ಕು ಪಥದ ರೈಲು ಮಾರ್ಗದ ಕನಸನ್ನ ಹೊಂದಿದ್ದಾರೆ. ಮೈಸೂರಿಗೆ ರಿಂಗ್ ರೋಡ್ ಕಲ್ಪನೆಯನ್ನ ಹುಟ್ಟು ಹಾಕಿದಂತಹ ಸಂಸದ ಯಾರಂದ್ರೆ ಪ್ರತಾಪ್ ಸಿಂಹ. ಇನ್ನು ಮೈಸೂರು ಬಂಟ್ವಾಳ ಹೈವೇ ಚತುಷ್ಪಥಕ್ಕೆ ಸಜ್ಜಾಗಿದ್ದಾರೆ ಪ್ರತಾಪ್ ಸಿಂಹ ಅವರು. ಮೈಸೂರು ರೈಲು ನಿಲ್ದಾಣಕ್ಕೆ ನವರೂಪವನ್ನ ಕೊಟ್ಟಿರುವಂತದ್ದು ಪ್ರತಾಪ್ ಸಿಂಹ ಅವರು. ಮೈಸೂರಿನ ನಾಗನಹಳ್ಳಿ ಬಳಿಯಲ್ಲಿ ರೈಲ್ವೆ ಯಾರ್ಡ್ ಕಾಮಗಾರಿ ಜೊತೆಗೆ ಸಾವಿರಾರು ಕೋಟಿಗಳ ಅಭಿವೃದ್ಧಿ ಕಾಮಗಾರಿಯನ್ನ ಹೊತ್ತು ತಂದಿರುವಂತದ್ದು ಸಂಸದ ಪ್ರತಾಪ್ ಸಿಂಹ ಅವರು. ಹ್ಯಾಟ್ರಿಕ್ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ ಪ್ರತಾಪ್ ಸಿಂಹ ಅವರು. ಹಾಗಾದ್ರೆ ಏನೆಲ್ಲ ಇಲ್ಲಿವರೆಗೂ ಕೂಡ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಇವರು ಅಂತ ಹೇಳಿ ಒಂದೊಂದೇ ನೋಡೋದಾದ್ರೆ, ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇ ರಾಜ್ಯಕ್ಕೆ ಮೊದಲ ವಂದೇ ಭಾರತ ರೈಲು. ಮೈಸೂರು ಬೆಂಗಳೂರು ನಡುವೆ ನಾಲ್ಕು ಪಥದ ರೈಲು ಮಾರ್ಗದ ರೂಪುರೇಷೆಯನ್ನ ಕೂಡ ಹಾಕ್ತಾ ಇದ್ದಾರೆ. ಮೈಸೂರಿಗೆ ರಿಂಗ್ ರೋಡ್ ಕಲ್ಪನೆ ಜೊತೆಗೆ ಮೈಸೂರು ಬಂಟ್ವಾಳ ಹೈವೇ ಚತುಷ್ಪಥಕ್ಕೆ ತಯಾರಿಯನ್ನ ಕೂಡ ಮಾಡಲಾಗಿರುವಂತದ್ದು. ಮೈಸೂರು ರೈಲ್ವೆ ನಿಲ್ದಾಣಕ್ಕೆ ನವರೂಪವನ್ನ ಕೊಟ್ಟಿರುವಂತದ್ದು. ಮೈಸೂರಿನ ನಾಗನಹಳ್ಳಿ ಬಳಿಯಲ್ಲಿ ರೈಲ್ವೆ ಯಾರ್ಡ್ ಕಾಮಗಾರಿ, ಮೈಸೂರಿನಿಂದ ಪ್ರವಾಸಿ ತಾಣಗಳಿಗೆ ರೈಲು ಜೊತೆಗೆ ಮೈಸೂರು ಕುಶಾಲನಗರ ನಾಲ್ಕು ಪಥದ ರಸ್ತೆ ಹತ್ತು ವರ್ಷದ ರಿಪೋರ್ಟ್ ಕಾರ್ಡ್ ಅನ್ನ ರಿಲೀಸ್ ಮಾಡಿರುವಂತದ್ದು ಪ್ರತಾಪ್ ಸಿಂಹ ಅವರು. ಹತ್ತು ವರ್ಷದಲ್ಲಿ ಮೈಸೂರಿಗೆ ಹನ್ನೊಂದು ಹೊಸ ರೈಲು ಮಾರ್ಗವನ್ನ ತರಲಾಗಿರುವಂತದ್ದು, ಅಂದ್ರೆ ರೈಲುಗಳನ್ನ ತರಲಾಗಿರುವಂತದ್ದು. ಮೈಸೂರು ಚೆನ್ನೈಗೆ ಬುಲೆಟ್ ರೈಲಿನ ಕನಸನ್ನ ಕೂಡ ಹೊತ್ತಿರುವಂತದ್ದು. ಎಸ್, ಇದೆಲ್ಲವೂ ಕೂಡ ಇವರ ಇಷ್ಟು ವರ್ಷದ ಸಾಧನೆಗಳು. ರಿಪೋರ್ಟ್ ಕಾರ್ಡ್ ಅನ್ನ ಕೂಡ ಈಗಾಗಲೇ ರಿಲೀಸ್ ಮಾಡಿರುವಂತದ್ದು ಇವರು. ಸೊ ಗೆಲ್ಲೇಬೇಕಾದಂತಹ ಸಂಸದ ಅಂತ ಹೇಳಿ ಈಗಾಗಲೇ ಎಲ್ಲರೂ ಕೂಡ ಮಾತನಾಡ್ಕೊಳ್ತಾ ಇರುವಂತದ್ದು. ಈ ಒಂದು ಎಲೆಕ್ಷನ್ ಅಲ್ಲಿ, ಅಂದ್ರೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಮತ್ತೆ ಆಯ್ಕೆ ಆಗಲೇಬೇಕಾದಂತಹ ಎಂಪಿ ಯಾರು ಅಂತಂದ್ರೆ ಪ್ರತಾಪ್ ಸಿಂಹ ಅವರು. ಕರ್ನಾಟಕದಲ್ಲಿ ಗೆಲ್ಲಲೇಬೇಕಾದಂತಹ ಸಂಸದ ಯಾರು ಅಂತಂದ್ರೆ ಅದು ಪ್ರತಾಪ್ ಸಿಂಹ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಮೈಸೂರು ಕೊಡಗು ಲೋಕಸಭೆಯ ಕ್ಷೇತ್ರ ಇನ್ನು ಸಂಸದರಾಗಿರುವಂತದ್ದು ಪ್ರತಾಪ್ ಸಿಂಹ ಅವರು. ಸಾಂಸ್ಕೃತಿಕ ನಗರಿಗೆ ಹರಿದು ಬರ್ತಾ ಇದೆ ಸಾಕಷ್ಟು ಅಭಿವೃದ್ಧಿಯ ಕಾರ್ಯ. ಇವರ ಒಂದು ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳು ಆಗ್ತಾ ಇರುವಂತದ್ದು, ಮತ್ತೆ ಇವರು ಸಂಸದರಾಗಬೇಕು ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ.
ಏಳು ಎಕರೆನ ಚೂಸ್ ಮಾಡಾಗಿದೆ ಅಂತ ಕೇಳಿದ್ದೀನಿ. ಔಟರ್ ರಿಂಗ್ ರೋಡ್ ಮಾಡಿದ್ದಾರೆ. ಇದು ನಮ್ಮ ಮೈಸೂರು ಇನ್ನೂ ತುಂಬ ದೊಡ್ಡದಾಗಿ ಬೆಳೀತಾ ಇರೋದ್ರಿಂದ ಅದೆಲ್ಲ ಅವಶ್ಯಕತೆ ಇದೆ.
ಟೌನು ಸೆಂಟ್ರು.
ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆದಂತೂ ಇನ್ನೂ ಮೈಸೂರು ತುಂಬಾ ಇಂಪ್ರೂವ್ ಆಗೋಗ್ಬಿಡುತ್ತೆ. ಹಾಗೆ ಅವರು ಎಲ್ಲ ಕಡೆನೂ ರೋಡ್ಗಳು ತುಂಬ ಚೆನ್ನಾಗಾಗಿದೆ ಅವ್ರು ಬಂದಮೇಲೆ.
ಓಕೆ.
ಈಗ ಎಲ್ಲೂ ರೋಡು ನಾನು ನೋಡ್ದಂಗೆ ಎಲ್ಲೂ ಚೆನ್ನಾಗಿಲ್ಲ ಅನ್ನೋದೇ ಇಲ್ಲ. ಮುಂಚೆ ಎಲ್ಲ ರೋಡ್ಗಳಲ್ಲಿ ಟಾರ್ ಹಾಕಿರೋರು ಅರ್ಧಂಬರ್ಧ ಒಂದು ವರ್ಷಕ್ಕೆ ಹೋಗೋದು, ಎರಡು ವರ್ಷಕ್ಕೆ ಹೋಗೋದು. ಈಗ ಹಾಕಿ ಎಷ್ಟೋ ದಿವಸ ಆಗಿದೆ, ಎಲ್ಲೂ ರೋಡ್ಗಳು ಹಾಳಾಗಿಲ್ಲ. ತುಂಬ ಮಾಡಿದ್ದಾರೆ. ನಂಗೆ ಈಗ ಅದನ್ನೇನು ಹೇಳೋಕೆ ಗೊತ್ತಾಗ್ತಿಲ್ಲ.
ಕೇಂದ್ರ ಸರ್ಕಾರದ ಅನುದಾನಗಳನ್ನ ಅಚ್ಚುಕಟ್ಟಾಗಿ ಆ, ನಿಭಾಯಿಸಿ ಕೆಲಸಗಳು ಮಾಡಿಸಿದಾರ ಮೇಡಮ್?
ಹಾಂ, ಖಂಡಿತ ಮಾಡಿಸಿದ್ದಾರೆ. ಅವ್ರು ಎಲ್ಲನೂ ಲೋಪ ಆಗ್ದಂಗೆ ಮಾಡಿದ್ದಾರೆ.
ಹಾಂ, ಓಕೆ.
ಆದರೆ ಒಂದೇ ಒಂದು, ಎಲ್ಲ ಏರಿಯಾದಲ್ಲೂ, ಬೆಂಗಳೂರೆಲ್ಲ ಬೆಂಗಳೂರೆಲ್ಲ ತಮಿಳ್ನಾಡಿನಲ್ಲಿ ಅಣ್ಣಾಮಲೈ ಕೇಂದ್ರ ಸರ್ಕಾರದ್ದು ಏನೇನು ಯೋಜನೆ ಇದೆಯಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಒಂದೊಂದು ಎಲ್ಲ ಏರಿಯಾದಲ್ಲೂ ಒಂದೊಂದು ಆಫೀಸ್ ಮಾಡಿದ್ದಾರಂತೆ. ಅವ್ರು ಯಾರು ಕಷ್ಟಪಡೋಂಗಿಲ್ಲ. ಅದೊಂದು ಆಗ್ಬೇಕಿಲ್ಲಿ. ಇಲ್ಲವೇ ಅವ್ರವ್ರ ಏರಿಯಾದಲ್ಲಿ ಒಂದೊಂದು ಆಫೀಸ್ ಓಪನ್ ಮಾಡಬೇಕು.
ಮೈಸೂರಲ್ಲೂ
ಆ ಥರ ಜನಗಳಿಗೆ ಹೋಗಿ ಅಪ್ರೋಚ್ ಮಾಡೋಕ್ಕೆ ಸುಲಭ ಆಗುತ್ತೆ ಅದು. ಆಮೇಲೆ ಸುಲಭವಾಗಿ ಸಿಗುತ್ತೆ, ಯಾರು ಮಧ್ಯೆ ಬರಲ್ಲ ಅಲ್ಲಿ ಕೊಡ್ಸೋದಕ್ಕೆ.
ಓಕೆ.
ಸಾಲ ಆಗಲಿ, ಅವರ ಯೋಜನೆಗಳಿಗೆ ಅವ್ರವ್ರಿಗೆ ತಕ್ಕನಂಗೆ ಬಿಸ್ನೆಸ್ಗಾಗಲಿ ಯಾವುದಕ್ಕಾಗಲಿ ಲೋನ್ ಕೊಡ್ತಾರಲ್ಲ, ಅದರಲ್ಲಿ ಅವರು ಯಾವ ಥರ ಕೇಪಬಲ್ ಇರ್ತಾರೋ ಅದನ್ನು ಕೊಡಿಸಿ ಮಾಡಿಸ್ಬೇಕು.
ಈ ಈ ಬಾರಿ ಕೊಟ್ಟರೆ ಗೆಲ್ತಾರ ಮೇಡಮ್?
ಅದೊಂದಾಗಿದೆ. ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ಕೊಡಬಾರ್ದು ಅನ್ನೋ ಪ್ರಶ್ನೆನೇ ಉದ್ಭವ ಆಗಲ್ಲ ನನ್ನ ಪ್ರಕಾರ. ಏಕೆಂದರೆ ಪ್ರತಾಪ್ ಸಿಂಹ ಒಂದು ಯೂತ್ ಐಕಾನು. ಮೈಸೂರಿಗೆ ಇಲ್ಲಿವರೆಗೂ ಸಂಸದರುಗಳು ಯಾರ್ಯಾರಾಗಿದ್ರು ಅಷ್ಟು ಜನದ್ದು ಒಂದು ಕಡೆ ಇಟ್ಟರೆ, ಪ್ರತಾಪ್ ಸಿಂಹ ಅವ್ರದ್ದು ಒಂದು ಕಡೆ ಇಟ್ಟರೆ, ತೂಕ ಮಾಡಿದ್ರೆ ಪ್ರತಾಪ್ ಸಿಂಹ ಅವ್ರದ್ದು ಯಾವತ್ತೂ ತೂಕ ಜಾಸ್ತಿ. ಹತ್ತು ವರ್ಷ ಇನ್ನೂ ಆಗಿಲ್ಲ, ಇನ್ನೇನು ಕೆಲವೇ ತಿಂಗಳಲ್ಲೇ ಆಗತ್ತೆ. ಪ್ರತಾಪ್ ಸಿಂಹ ಅವ್ರಿಗೆ ದೂರದೃಷ್ಟಿ ಇದೆ. ಅವರು ಐದು ವರ್ಷ ಏನು ಮಾಡಬೇಕು ಅಂತ ಒಂದು ಆ್ಯಕ್ಷನ್ ಪ್ಲ್ಯಾನ್ ಹಾಕೋತಾರೆ. ಮ್ಯಾನ್ ಆಫ್ ಕನೆಕ್ಟಿವಿಟಿ ಅಂತ ಹೇಳ್ಬೋದು ಮೈಸೂರು ಜಿಲ್ಲೆಗೆ, ಮೈಸೂರು ಲೋಕಸಭಾ ಕ್ಷೇತ್ರಕ್ಕೆ ಮ್ಯಾನ್ ಆಫ್ ಕನೆಕ್ಟಿವಿಟಿ ಅಂತ ಪ್ರತಾಪ್ ಸಿಂಹ ಅವ್ರನ್ನ ನಾವು ಹೇಳ್ಬೋದು. ದೇಶದ ನಾನಾ ಭಾಗಕ್ಕೆ, ರಾಜ್ಯದ ನಾನಾ ಭಾಗಕ್ಕೆ ರೈಲ್ ತರುವಲ್ಲಿ ಪ್ರತಾಪ್ ಸಿಂಹ ಅವರು ಯಶಸ್ವಿಯಾಗಿದ್ದಾರೆ. ಮತ್ತು ರಸ್ತೆ ನಿರ್ಮಾಣದಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಯುವಕರ ಶ್ರೇಯೋಭಿವೃದ್ಧಿಗೆ.
ಪ್ರತಾಪ್ ಸಿಂಹ ಅವ್ರಿಗೆ ಟಿಕೆಟ್ ಕೊಟ್ಟರೆ ನೂರಕ್ಕೆ ತೌಸಂಡ್ ಪರ್ಸೆಂಟ್ ಗೆದ್ದೇ ಗೆಲ್ತಾರೆ, ಅದರಲ್ಲೇ ನೋ ಡೌಟ್. ಏಕೆಂದರೆ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಇವತ್ತು ಹಿಂದೆ ಇದ್ದಂತಹ ಸಂಸದರನ್ನ ಓಲೈಕೆ ಮಾಡ್ಕೊಂಡ್ರೆ, ಇಡೀ ರಾಜ್ಯದಲ್ಲಿ ಸಂಸದರು ಎಲ್ಲರನ್ನೂ ಓಲೈಕೆ ಮಾಡ್ಕೊಂಡ್ರೆ ನಂಬರ್ ಒನ್ ಬರ್ತಕ್ಕಂಥವ್ರು ಪ್ರತಾಪ್ ಸಿಂಹ ಅವರು. ಏಕೆಂದರೆ ಇವತ್ತು ಒಂದು ಸಣ್ಣ ಒಂದು ಉದಾಹರಣೆ, ಮೈಸೂರು ಟು ಬೆಂಗಳೂರು ಹತ್ತು ದಶಪಥಗಳ ರಸ್ತೆಗಳನ್ನು ಏನು ಮಾಡಿದ್ದಾರೆ, ಹತ್ತು ಸಾವಿರ ಕೋಟಿ ಬಂಡವಾಳ ಹಾಕಿ. ಇವತ್ತು ಆ ರೋಡಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಸಿಂಹ ಅವ್ರ ಹೆಸರು ಹೇಳ್ಕೊಂಡೇ ಬರ್ತಾರೆ. ಅಂದ್ರೆ ಕಾರಣ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯ. ಪ್ರತಾಪ್ ಸಿಂಹ ಇಲ್ಲ ಅಭಿವೃದ್ಧಿ ಕಾರ್ಯ. ನರೇಂದ್ರ ಮೋದಿ ಅವರು ಏನ್ ಸ್ಪೀಡಲ್ಲಿ ಕೆಲಸ ಮಾಡ್ತಿದ್ದಾರೆ ಅದೇ ಸ್ಪೀಡಲ್ಲಿ ಇವತ್ತು ಮೈಸೂರು ಮತ್ತು ಕೊಡಗು ಲೋಕಸಭಾ ಸಂಸದರಂತ ಪ್ರತಾಪ್ ಸಿಂಹ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲೂ ನಮಗೆ ಮೈಸೂರು ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ರಸ್ತೆ ಇರ್ಬೋದು, ರೈಲ್ವೆ ಇರ್ಬೋದು, ಏರ್ಪೋರ್ಟ್ ಇರ್ಬೋದು, ಏರ್ವೇ, ಈ ಥರ ನೀರು, ಗ್ಯಾಸು, ಮ ಒಬ್ಬ ಸಾಮಾನ್ಯ ಜನರಿಗೆ ಏನು ಮೂಲಭೂತ ಸೌಕರ್ಯಗಳನ್ನು ಒದಗಿಸೋ ನಿಟ್ಟಿನಲ್ಲಿ ಇವತ್ತು ಸಂಪೂರ್ಣವಾಗಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಸಭಾದ ಎಲ್ಲ ಮತದಾರರಿಗೂ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ನಮ್ಮ ನಮ್ಮ ಪ್ರತಾಪ್ ಸಿಂಹ ಅವರು ಈ ಬಾರಿ ಈ ಇಲ್ಲಿಗೆ ಮತ್ತೊಮ್ಮೆ ಮರು ಆಯ್ಕೆ ಆಗೋದ್ರಲ್ಲಿ ನೋ ಡೌಟ್. ಅದ್ರ ಜೊತೆಗೂ ಮರು ಆಯ್ಕೆನೇ ಅಷ್ಟೇ ಅಲ್ಲ, ಮುಂದೆ ಅವರು ಮಂತ್ರಿಗಳನ್ನು ಕೂಡ ಆಗ್ತಾರೆ ಅಂದ್ರೆ ಆಶಾಭಾವನೆ ಇದೆ ನಮ್ಮಲ್ಲಿ.